ಇದು ರಾಜಕಾರಣ ಅಲ್ಲ, ಇದು ದೇಶದ ಒಂದು ಇತಿಹಾಸ. ಗಾಂಧೀಜಿಯವರು ಕಾಂಗ್ರೆಸ್ನ ನಾಯಕತ್ವ, ಕಾಂಗ್ರೆಸ್ ಅಂತಂದ್ರೆ ಈ ದೇಶದ ಸ್ವಾತಂತ್ರ್ಯಕ್ಕೆ ಹೋರಾಟ ಮಾಡಿದಂಥ ಒಂದು ಪಕ್ಷದ ನೂರು ವರ್ಷದ ಸಂಭ್ರಮ. ಇದು ಒಂದು ಪಾರ್ಟಿ ಕಾರ್ಯಕ್ರಮ ಅಲ್ಲ. ಕಾಂಗ್ರೆಸ್ ಪಕ್ಷ ಅವತ್ತು ಇದೆ, ಇವತ್ತು ಇದೆ. ಆ ಕಾರ್ಯಕ್ರಮದ ನೆನಪಿನಲ್ಲಿ ಗಾಂಧೀಜಿಯವರು ನೂರು ವರ್ಷ ಆದಮೇಲೆ ಇವತ್ತು ನಾವು ಒಂದು ಕಾರ್ಯಕಾರಿ ಸಮಿತಿ ಮಾಡಿ ಇಡೀ ದೇಶಕ್ಕೆ ಮುಂದೆ ಯಾವ ದಿಕ್ಕಿನಲ್ಲಿ ಈ ದೇಶ ಹೋಗಬೇಕು ಅನ್ನೋದನ್ನು ಚರ್ಚೆ ಮಾಡೋಂಥ ಒಂದು ಪವಿತ್ರವಾದಂಥ ದಿನ. ಈ ದೇಶದಲ್ಲಿ ಪ್ರಜಾಪ್ರಭುತ್ವ ಕೊಡಿಸಿದ್ದಾರೆ, ಸಂವಿಧಾನ ಕೊಡಿಸಿದ್ದಾರೆ. ಇದನ್ನೆಲ್ಲ ನಾವು ರಾಷ್ಟ್ರಧ್ವಜ ಕೊಟ್ಟಿದ್ದಾರೆ, ರಾಷ್ಟ್ರಗೀತೆ ಕೊಟ್ಟಿದ್ದಾರೆ. ಇದೆಲ್ಲ ಅವರ ಮುಖಂಡತ್ವದಲ್ಲಿ ನಡೆದಂಥ ಎಲ್ಲ ಘಟನೆಗಳು. ಇದು ಸರಿಯಾದ ರೂಪಿಗೆ ಜಾರಿ ತರಬೇಕು. ಈಗ ಯಾಕೆ ಎಲ್ಲ ಸರ್ಕಾರಗಳು ಗಾಂಧೀಜಿಯವರ ಫೋಟೋನ ನಮ್ಮ ನೋಟ್ಗಳಲ್ಲಿ ಕೊಟ್ಟಿದ್ದಾರೆ? ಗಾಂಧೀಜಿಯವರ ಇದನ್ನ ನೋಟು ಫೋಟೋ ದಿನಾ ನೆನೆಸ್ಕೊಳ್ಬೇಕು ಅಂತ ಜನ ಕೊಟ್ಟಿದ್ದಾರೆ. ಸರ್ಕಾರಗಳು ಕಟ್ಟಿದೆ, ಬ್ಯಾಂಕ್ ಕೊಟ್ಟಿದೆ, ಎಲ್ಲದಕ್ಕೂ ಕೂಡ ಕೊಟ್ಟಿದೆ. ಸೊ ಆ ನೋಟ್ ಇಲ್ಲದೆ ಯಾವ ಚಲಾವಣೆನೂ ಆಗ್ತಾ ಇಲ್ಲ. ಅಂತ ಪವಿತ್ರವಾದಂಥ ನಾಯಕನ, ಮಹಾತ್ಮ ಮಹಾತ್ಮ ಅಂತ ಹೆಸರು ಪಡೆದಂಥ ನಾಯಕನ ಆಚರಣೆ ಮಾಡ್ಬೇಕಾರೆ ಯಾರೋ ಪ್ರತಿಭಟನೆಗೆ ಕಾಂಗ್ರೆಸ್ ಅವರು ಎದುರ್ಕೊಳ್ತಾರ? ಈ D K Shivakumar ಕಾಂಗ್ರೆಸ್ ಪಕ್ಷದ ಅಧ್ಯಕ್ಷನಾಗಿ ಇನ್ನ ಇದ್ದೀನಿ. I am not dead, still I am alive. ಬೇರೆ ಇನ್ಯಾವುದು ಉತ್ತರ ಕೊಡಕ್ ಹೋಗಲ್ಲ, ಇನ್ ಚರ್ಚೆ ಮಾಡಕ್ ಹೋಗಲ್ಲ.
ಸರಿ, ಮೊನ್ನೆ ಸಿ ಟಿ ರವಿ ಅವರ ಏನು ಪ್ರಕರಣ ಆಯ್ತು ಸರ್, ಎಲ್ಲ ಎಲ್ಲ ಕಡೆ ಸುತ್ತಾಡ್ರಿ. ಅದನ್ನ ಜೋಶಿ ಅವರು ಒಂದು ಮಾತು ಹೇಳ್ತಾರೆ, ಗಂಭೀರ ಆರೋಪ ಮಾಡ್ತಾರೆ, ಅವ್ರು ಮರ್ಡರ್ ಮಾಡಿ
ಅವೆಲ್ಲ ನಾನು ಜೋಶಿಗೂ ಉತ್ತರ ಕೊಡಕ್ ನಾನು ತಯಾರಿಲ್ಲ.
ಫೇಕ್ ಎನ್ಕೌಂಟರ್ ಮಾಡೋಕೆ.
ಅದೆಲ್ಲ ಪೊಲೀಸ್ ಅವರು ಇದ್ದಾರೆ, ಹೋಮ್ ಮಿನಿಸ್ಟರ್ ಇದ್ದಾರೆ, ಕೊಡ್ತಾರೆ.
ಅಂದ್ರೆ ಸಿ ಟಿ ರವಿ ಅವ್ರನ್ನ ಮರ್ಡರ್ ಮಾಡಲಿಕ್ಕೆ ಪ್ಲ್ಯಾನ್ ಮಾಡಿದ್ರು ಅಂತ ಹೇಳಿದ್ರು, ಗಂಭೀರ
ಸರ್ ಈಗ
ಸರ್, ಈಗ ಎಲ್ಲ ಬಿಜೆಪಿ ನಾಯಕರು ಆ ಸಿ ಟಿ ರವಿ ಅವರನ್ನು ಸುತ್ತಾಡಿಸಿದ ಬಗ್ಗೆ ಹೇಳ್ತಾರೆ, ಆದರೆ ಒಬ್ಬರ ಮಹಿಳೆಯರ ಮೇಲೆ ಬಳಸಿದಂಥ ಪದದ ಬಗ್ಗೆ ಯಾರೂ ಮಾತಾಡಲ್ಲ.
ಆರೋಪ ಮಾಡ್ತಾರೆ ಸರ್.
ಅದನ್ನ ನೀವು ಮಾಧ್ಯಮದವ್ರು ಕೇಳಬೇಕು. ನಾವು ಈಗ ಮಾತಾಡೋದಿಲ್ಲ ಅದನ್ನ. ಇಪ್ಪತ್ತೇಳನೇ ತಾರೀಕು ಮುಗಿಲಿ, ಆಮೇಲೆ ಮಾತಾಡ್ತೀವಿ.
ಈಗ ರಾಜ್ಯದಲ್ಲಿ ಏನೇ ನಡೆದರೂ ಸಹಿತ ಅದರ ಹಿಂದೆ dk shivakumar ಅವರೇ ಕಾರಣ ಅನ್ನೋ ರೀತಿಯಲ್ಲಿ ಈಗ ಮೊದಲಿಂದ ಸರ್ಕಾರ ಬಂದ ನಂತರ ಇದುವರೆಗೆ dk shivakumar ಅವರೇ ಕಾರಣ. ಏನೇ ರಾಜ್ಯದಲ್ಲಿ ಏನೇ ಅಹಿತಕರ ಘಟನೆ ಆದರೂ dk shivakumar ಅವ್ರ ಕುಮ್ಮಕ್ಕು ಕಾರಣ. ಯಾಕೆ ತಮ್ಮನ್ನ ಯಾಕೆ ಬಿಜೆಪಿ ಅವರು ಟಾರ್ಗೆಟ್ ಮಾಡ್ತಾ ಇದ್ದಾರೆ ಅಂತ?
ಎಲ್ಲರನ್ನೂ ಬಿಟ್ಟು ಸಿ ಎಂ ಇದ್ದಾರೆ, ಬೇರೆ ಬೇರೆ ನಾಯಕರಿದ್ದಾರೆ, ಕೇವಲ dk shivakumar ಯಾಕೆ ಅವ್ರಿಗೆ ಟಾರ್ಗೆಟ್ ಆಗ್ತಾ ಇದ್ದಾರೆ?
More strong, more enemies, less strong, less enemies, no strong, no enemies.
Dialogue ಇರುತ್ತೆ.
Sir, ಈಗ ಬರ್ತಾ ಬರ್ತಾ ಈ ರಿವೆಂಜ್ ಪಾಲಿಟಿಕ್ಸ್
ಕುಮಾರಸ್ವಾಮಿ ಅವರು ಹೇಳ್ತಾರೆ ಕುಮಾರ್
ಸರ್, ಇನ್ನೊಮ್ಮೆ ಹೇಳ್ರಿ ಸರ್ ಅದು.
ಗುರುಜಿ.
ಸರ್, ಇನ್ನೊಮ್ಮೆ ಹೇಳಿ.
ಸರ್ ಈಗ
More strong.
More strong, more no work, no mistake.
ಆಯ್ತು ಸರ್, ಇಷ್ಟೇ.
ಸರ್ ಈಗ ಕುಮಾರಸ್ವಾಮಿ ಅವರು ಹೇಳ್ತಾ ಇದ್ದಾರೆ, ನಾಡಿನ ಭವಿಷ್ಯದ ಬಗ್ಗೆ ಚಿಂತೆ ಇಲ್ಲ ಸರ್ಕಾರಕ್ಕೆ, ಕೆಲವೊಂದಿಷ್ಟು ಪೊಲೀಸ್ ಆಫೀಸರ್ಗಳನ್ನ ಇಟ್ಕೊಂಡು ವಿರೋಧಿಗಳನ್ನ ದಮನ ಮಾಡ್ತಾ ಇದ್ದಾರೆ.
ಆಯ್ತು, ಕುಮಾರಸ್ವಾಮಿಗೆ ಸಪರೇಟ್ ಮಾತಾಡೋಣ ನಡೀರಿ, ಚನ್ನಪಟ್ಟಣದಲ್ಲಿ ಮಾತಾಡ್ತೀನಿ ನಡೀರಿ, ಇಲ್ಲಲ್ಲ.
guarantee news, ಸುದ್ದಿ ಖಚಿತ, ನ್ಯಾಯ ನಿಶ್ಚಿತ.